ಏನು ತಾಯಿ, ಏನು ಮಾಡ್ತಾ ಇದ್ದೀ? ಏನಿಲ್ಲ ಕಣಮ್ಮ, ಅದೇ ನಮ್ಮ ಮನೆಯವ್ರು ನೀರು ಇಕ್ಕತ್ತೀನಿ ಅಂದ್ರು, ನೀರು ಕಾಯಿಸಿದೆ. ಒಳಗೆ ನೀರು ಇಕ್ಕತ್ತವ್ರೆ. ಎಲ್ಲೂ ಕೆಳಗೆಲ್ಸಕ್ಕೆ ಹೋಗಿಲ್ವಾ ನಿನ್ ಗಂಡ? ಇಲ್ಲ, ಎಲ್ಲೂ ಹೋಗಿಲ್ಲ ಕಣಮ್ಮ. ಓಹೋ, ಎಲ್ಲೂ ಹೋಗಿಲ್ವಾ? ಇನ್ನೇನವ್ವ, ಸೋಸಿಲನ್ ಮನೆ ತಕ್ಕ ಜಾಸ್ತಿ ಹೋಗಕ್ಕೆ ಇಲ್ವಲ್ಲ ನೀನು? ಆಯ್ತು, ಏನು ಮಾಡಕ್ಕಮ್ಮ ಓದಿ? ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಪಾಪ ಭಾಗ್ಯನ್ಗೆ ಭಾಳ ಬೇಜಾರು ಮಾಡ್ಬಿಟ್ಟೆ ಕಣಮ್ಮ. ನನಗೆ ಭಾಳ ಬೇಜಾರಾಯ್ತದೆ. ಅಯ್ಯೋ ಪಾಪ, ಸುಮ್ಮನೆ ಅನ್ಯಾಯವಾಗಿ ಏನೇನೋ ಮಾತಾಡಿ ಅವಳು ಮನ್ಸು ನೋಯಿಸ್ದೆ, ಭಾಳ ಬೇಜಾರಾಯ್ತದೆ ಕಣಮ್ಮ. ಆ ಸುಶೀಲ ಸರಿ ಇಲ್ವಂತೆ, ಮತ್ತೆ ಕಟ್ಕೊಂಡಿರೋ ಗಂಡನ ಬಿಟ್ಬಿಟ್ಟು ಈಗ ಅವನು ಯಾವನ್ ಕುಟ ಓಡ್ ಬಂದಿರೋದಂತೆ ಕಂತಾಯಿ. ನೋಡಿದ್ರೆ ಸತ್ವಂತೆ ಹೆಂಗೆ ಮಾತಾಡ್ತಾ ಕುಂತವಳೆ. ಇವನು ಎರಡನೇ ಗಂಡಂತೆ ಕಣವ, ಗೊತ್ತಾ? ಮೊದಲನೇ ಗಂಡನ ಬಿಟ್ಟುಟ್ಟಿದ್ದಾಳಂತೆ. ಸ್ವಾದ್ರ ದತ್ತೆಯೋ ಸ್ವಾದ್ರ ಮಾವನೋ ಮಗನ್ನೇ ಮದುವೆ ಆಗ್ಬಿಟ್ಟು ಅವ್ನು ಕುಟು ಒಂದನೆಯ ಬಿಟ್ಟುಟ್ಟಿರೋದಂತೆ ಕಂತಾಯಿ. ಅಯ್ಯೋ, ಆ ವಿಷಯ ಗೊತ್ತಾದ್ಮೇಲೆ ಯಾಕೋ ಅವ್ರ ಮನೆ ತಕ ಹೋಗಿ ಮನ್ಸೇ ಇಲ್ಲ ಕಣವ. ನನಗೂ ಗೊತ್ತಾಯ್ತಲ್ಲ, ಕರ್ಗಮ್ಮ ಹೇಳ್ತಲ್ಲ, ಅದು ಹೇಳಿದ್ಮೇಲೆ ಯಾಕೋ ಅವ್ರ ಮನೆ ತಕ ಹೋಗಕ್ಕೆ ಮನ್ಸೇ ಬಂದಿಲ್ಲ. ಸುಮ್ಮನೆ ಆದೆ ಕಣಮ್ಮ. ಮಾಡಿದ್ರೆ ಒಳ್ಳೆ ಜನ ಸಹವಾಸ ಮಾಡಬೇಕು, ಮಾಡಿದ್ರೆ ಸಜ್ಜನ ಸಹವಾಸ ಮಾಡ್ಬೇಕು ಅಂತ ಹೇಳಿಲ್ವಾ? ದುರ್ಜನ ಸಹವಾಸ ಮಾಡೋದು ನಮಗೆ ಕೇಡು. ಅದಕ್ಕೆ ನಾನು ಅವ್ರ ಮನೆ ತಕ ಹೋಯ್ತಿಲ್ಲ ಕಣಮ್ಮ. ಬೇಡ ಬಿಡು. ಅಯ್ಯೋ, ಹೋಗ್ದತ್ತ ನೀನು ಏನು ಹಿಟ್ಟು ಬಟ್ಟಕ್ಕೆ ಬತ್ತಿತ್ತ? ಏನಪ್ಪ ಅಂದ್ರೆ ಒಂದು ನಾಲ್ಕು ಮಾತು, ಏನು ಅಂದ್ರೆ ಏನು ಅನ್ಕೊಂಡು ಕಾಲ ಕಳಿಬೇಕು ಹೊರ್ತು ಇವತ್ತಿನ ಕಾಲದಲ್ಲಿ ತಾಯಿ ನಿನ್ಗೆ ಗೊತ್ತಾಗಕ್ಕಿಲ್ಲ. ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು. ಅಯ್ಯೋ, ಯಾಕೆ ಬೇಕು ಸುಮ್ಕಿರಮ್ಮ. ನಮ್ಮನೆ ಕೆಲಸ ಮಾಡ್ಕೊಂಡು ನಾವು ಸುಮ್ಮನೆ ಮನೇಲಿ ಇರೋದು. ಯಾರು ಸುದ್ದಿ ಕಟ್ಕೊಂಡೇನು ಹೋದ್ರೆ ಒಂದ್ಗಳಿಗೆ ಬಾಗಿ ಅಂತ ಕೊಯ್ತೀನಿ. ನೆನೆ ದಿವಸ ಹೋಗಿ ಮಾತಾಡ್ಕೊ ಬಂದೆ. ಸಮಸ್ಬಿಡವ, ಬೇಜಾರು ಮಾಡ್ಕೊಬೇಡ ಅಂದ್ಬಿಟ್ಟು ಸಮಯ ಕೇಳ್ಕೊ ಬಂದೆ ಕಣಮ್ಮ. ನಾನು ತಂದು ತಪ್ಪು ಮಾಡಿದ್ದು, ಅದಕ್ಕೆ ನಾನೇ ಕೇಳ್ಬೇಕಲ್ವಾ? ಸರಿ ಸರಿ, ಪಾಪ ಒಳ್ಳೆ ಹೆಂಗ್ಸು ಕಣವ ಭಾಗ್ಯ. ಪಾಪ ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಹಾದಿಗೆ ಹೋಯ್ಕಿಲ್ಲ. ಅವಳ ಕೆಲಸ ಆಯ್ತು, ಅವಳು ಭಂಗ ಆಯ್ತು, ಚಂದಾಗ ಅವಳೆ. ಪಾಪ ಅವ್ರ ದೊಡ್ಡವನು ಇಲ್ಲೇ ದೇವಮ್ಮನು ಅಷ್ಟೇ. ಪಾಪ ಭಾಳ ಬಾವಣಗಿತ್ತಿ, ಒಸಿ ಚೆನ್ನಾಗಿ ಮಾತಾಡಕ್ಕಿಲ್ಲ ಕಣವ. ಹೋದ್ರು ಉಣ್ಣು ತಿನ್ನು ಅನ್ಕೊಂಡು ಅವ ಅಮ್ಮನೂ ಅಷ್ಟೇ, ಆ ಭಾಗ್ಯನೂ ಅಷ್ಟೇ. ಅಯ್ಯೋ, ವಾತಾರ ಹೋದ್ ನಂಗೆ ತಿರ್ಗಾಡ್ಕೊಂಡು ರೊಟ್ಟಿ ಹಾಕೊಟ್ಟಿದ್ಲು, ತಿನ್ಕೊಂಡು ಬಂದೆ ಕಣವ. ಹುಳ್ಳಿ ಖಾರ ಮಾಡಿ ರೊಟ್ಟಿ ಹಾಕಿದ್ಲು. ಬೇಡ ಬೇಡ ಅಂದ್ರು ಏನು ಮಾರೋ ಬನ್ನಿಲ್ಲ. ತಿನ್ನಮ್ಮ ತಿನ್ನಮ್ಮ ಅಂದ್ಬಿಟ್ಟು ಹಿಂಸೆ ಮಾಡಿಕೊಟ್ಲು. ಓ, ಅಲ್ಲಿ ತಿನ್ನಮ್ಮ, ಬಡಿಗೆ ಮಾಡಿನ ಕಟ್ ಬಿಸಿ ಅಡ್ಗೆ ಒಂಚೂರು ಇಟ್ಟು ಉಣ್ಕೋ. ಬೇಡ ಕಣ್ತಾಯಿ, ಏನು ಆಸೆ ಅವ್ವ, ಊಟ ಅಂದ್ರೆ ಏನು ಆಸೆಯ? ಏನೋ ಒಂದ್ಸತಿ ಉಣ್ಬೇಕು ಅಷ್ಟೇ. ಹಂಗೆ ಹಾಕಿಲ್ಲ ಕಣವ ಜಾಸ್ತಿ ಜಾಸ್ತಿ ಊಟ ಸೇರಕ್ಕಿಲ್ಲ ಕಣವ ನನಗೆ. ಮೊದಲು ನನಗೆ ಜೀರ್ಣಿಸ್ಕೊಳಕ್ಕೆ ಶಕ್ತಿ ಇಲ್ಲ ಕಣ್ಮಗ. ಹಾಗಾರೆ ಕಲ್ಲು ತಿಂದು ಕಲ್ಲು ಅರ್ಗಿಸ್ತಿದ್ದು, ಈಗ ಹಂಗ ಆದದ ಆಗಕ್ಕಿಲ್ಲ ಕಣ್ಮಗ. ಇನ್ನೇನು ಸೊಸೆಲ್ ಮನೆ ದಿಕ್ಕು ಹೋಗಿಲ್ವಾ ನೀನು? ಹೋಗಿಲ್ವವ್ವ? ಅಯ್ಯೋ, ಇಲ್ಲ ಇಲ್ಲ ಕಣವ, ನಾನು ಹೋಗಿಲ್ಲ, ಇನ್ನು ಹೋಗಿಲ್ಲಮ್ಮ. ಅದು ಯಾಕೆ ಬೇಕು, ಹೋಯ್ಕಿಲ್ಲ ನಾನು ಕಣವ. ಅವಳು ಒಂದು ಮಾತು ಹೇಳೋಳ ಈ ಥರ ಅಂತ. ಹಾಂ, ಅದಲ್ದನೆಯ ಅವ್ರ ಇವ್ರಿಗೆ ಮಾತಾಡೋದು ಬೇರೆ, ಅವ್ರ ಇವ್ರಿಗೆ ಹಂಗ್ಸೋದು ಬೇರೆ. ಅವಳು ಅಂತೇಳು ಇವಳು ಇಂತೇಳು ಅನ್ಕೊಂಡು ಅವಳು ಕೂಡ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೋಬೇಕು ನಾನು. ಅಯ್ಯೋ, ನಾನು ಮಾತಾಡಿನಿ ಅಮ್ಮ, ಇಲ್ಲ ಅನ್ನಕ್ಕಿಲ್ಲ. ಅದು ನನಗೆ ಭಾಳ ಬೇಜಾರಾಗೋಯ್ತು. ಇವಳಲ್ಲಿ ಎಷ್ಟು ತಪ್ಪು ಮಾಡಿಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡೋಕೆ ಹೋದ್ರೆ ಇವ್ರ ಜೊತೆ ಸೇರ್ಕೊಂಡು ನಾವು ಅದ್ಗೆಟ್ಟು ಹೋಗ್ಬೇಕಾಯ್ತದೆ. ಅದಕ್ಕೆ ನಾನು ಅವ್ರ ಸವಾಸು ಬೇಡ, ಅವ್ಳ ಸವಾಸು ಬೇಡ ಅನ್ಕೊಂಡು ನಾನು ಮನೆ ತಕ್ಕ ಹೋಗಿಲ್ಲಮ್ಮ.
ಅವಳು ಬಂದಿಲ್ಲ ಒಟ್ಟಿಗೆ. ಅಯ್ಯೋ ಮಾಡು, ಉಣ್ಣೋದು ನಿನ್ನ ಮನೆ ಊಟ ನಿಮ್ಮ ಮನೆ ಇಟ್ಟು ಅವಳಿಗೂ ಹೋಗ್ತಾನೆ ಏನಾಯ್ತಿತ್ತು? ಏ ಬಿಸಾಕತ್ತಾಗೆ ನಾನು ಹೋಗಿಲ್ಲ ಕಣವ. ನಾನು ಹಂಗು ನೆನೆ ದಿವಸ ಜವರ ಕರೆಯಕ್ಕೆ ಬಂದಿದ್ದ, ನೀರು ಕೊಡ್ಬಾ ಅಂತ. ಇನ್ನು ಹೋಗ್ಲಿಲ್ಲ ಅಂದ್ರೆ ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಮಗಿಗೆ ನೀರು ಓದ್ಬಿಟ್ಟು ಬಾರ್ನ ಬಂದೇ ಬಿಟ್ಟೆ. ಕುತ್ಕಮ್ಮ ಕುತ್ಕಮ್ಮ ಅನ್ಕೊಂಡು ಹಿಂಸೆ ಮಾಡ್ದೆ ಜವರ. ಅಯ್ಯೋ ಅವನೊಂಥರ ಒಳ್ಳೆಯವನು, ಏನು ಮಾಡಿಯೇ? ಆಗ ಹಂಗನ್ನ ನಾನು ಕುತ್ಕೊಳ್ಳಿಲ್ಲ. ಇಲ್ಲ ಕಣಪ್ಪ, ಕೆಲಸ ಅದೇ ನನಗೆ, ನಾನು ಹೋಯ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟೆ ಕಣ್ಮಗ. ಅಯ್ಯೋ ಏನು ಕಟ್ಕೊಂಡು ಏನು ಸುಮ್ಕಿರಮ್ಮ, ನಾ ಸರಿಯಾಗಿದ್ರೆ ಅಷ್ಟೇ. ಹೋಗ್ ಮಗ ಹೋಗ್, ನಿನ್ ಗಂಡನ ಬೆನ್ಗಿನ್ ಹುಚ್ಕೊಡೋಗು. ಹುಚ್ಕೊಟ್ಟೆ ಕಣಮ್ಮ, ಬೆನ್ನು ಹುಚ್ಕೊಟ್ಬಿಟ್ಟು ಬಂದೆ. ಮೋಗ ಮೋಗ ಈ ಸ್ಕೂಲ್ಗೆ ಹೋಯ್ತಾ? ಹ್ಞೂ, ಈ ಸ್ಕೂಲ್ಗೆ ಹೋದ್ಲು ಕಣಮ್ಮ. ಹೋಲಿ ಸುಮ್ಮನಿರವ್ವ, ನಾಲ್ಕು ಕಲಿಬೇಕು. ಅಯ್ಯೋ ನಮ್ಮಂಗೆ ಮೂಡಾತ್ಮರಾದ್ರೆ ಜೀವನ ಕಷ್ಟ ಕಣ್ ಮೋಗ. ಓದಬೇಕು, ಅಚ್ಚುಕಟ್ಟಾಗಿ ಬರೀಬೇಕು, ವಿದ್ಯಾಭ್ಯಾಸ ಭಾಳ ಮುಖ್ಯ. ಓದ್ಲಿ ಸುಮ್ಕಿರು. ಅಕ್ಕ. ಓ ಸುಶೀಲಾ ನೀನಾ? ಓಹೋ ಸುಶೀಲಾ, ಏನವ್ವ ಏನು ಇಲ್ಲಿ ಗಂಟು ಬಂದ್ಬಿಟ್ಟಿದೀಯಲ್ಲ, ಏನ್ ಸಮಾಚಾರ? ಏನಿಲ್ಲ ಕಣಮ್ಮ, ಸುಶೀಲಕ್ಕ ಯಾಕೋ ಮನೆ ತಕೊ ಬರ್ತಿತೀವಲ್ಲ, ಮಾತಾಡ್ಕೊಂಡು ಹೋಗೋದ ಅನ್ಕ ಬಂದೆ. ಯಾಕಕ್ಕ ಸುಶೀಲಕ್ಕ, ಯಾಕೆ ಮನೆ ತಕ ಬರ್ತೇನೆ ಇಲ್ವಲ್ಲ ನೀನು? ಅಯ್ಯೋ ಕೆಲಸ ಇರ್ತದೆ ಕಣವ, ಎಷ್ಟೊಂದು ಕೆಲಸ ಗೊತ್ತಾ ಕೇಳೋ ಅಮ್ಮನೆ, ಒಂದ್ ಗಳಿಗೂ ಬಿಡ್ತಿಲ್ಲ, ಕೆಲಸ ಇರ್ತದೆ, ಏನ್ ಬಂದ್ ಬಂದ್ ಕುತ್ಕೊಳ್ಳನೆ. ಅಲ್ಲ ಕಣಕ್ಕ, ನೀನು ಸರಿ ಬಿಡು, ಆ ಬಾಗ್ಯರ್ ಮನೆ ತಕ ಹೋಗೋ ಕುತ್ಕತಿಯೇ, ನಮ್ಮ ಮನೆ ತಕ ಬರಕಾಯ್ಕಿಲ್ವಾ? ಅಯ್ಯೋ ಏನೋ ನನ್ಗೆ ಬರ್ಬೇಕು ಮನ್ಸು ಬಂದಿಲ್ಲ, ಬಂದಿಲ್ಲ. ಇನ್ನೇನವ, ಯಾಕೆ ಏನ್ ಸಮಾಚಾರ? ಆಯ್ತು ಅಡ್ಗೆ? ಆಯ್ತು ಕಣಕ್ಕ. ಅಯ್ಯೋ ಇವರು ನಮ್ಮ ಮನೆಯವರು ಯಾಕೆ ಅಕ್ಕ ಬರ್ತಿತ್ತಲ್ಲ, ಎದ್ದಿ ಬಿದ್ದಿ ಇಲ್ಲೇ ಇರ್ತಿತ್ತು, ಈಗ ಯಾಕೆ ಬರಕ್ಕಿಲ್ವಲ್ಲ, ಏನ್ ಜಗಳ ಮಾಡಿ ಕಳಿಸ್ತಾ ನೀನು, ಹಂಗೆ ಹಿಂಗೆ ಇರ್ಕೊಂಡು ನನಗೆ ಬೈತಿದ್ರು ಕಣಕ ನಮ್ಮ ಮನೆಯವರು. ಅದಕ್ಕೆ ಇಲ್ಲ ಕಣ್ ಮರೆಯ, ನಾನೇ ಜಗಳ ಮಾಡಿ ಕಳ್ಸಾನೆ, ಎಂತ ಜಗಳವಿಲ್ಲ ಈ ಡ್ಯೂಟು ಇಲ್ಲ ಕಣ್ ಮರೆಯ ಅಂತ ನಾನಾಗನ್ನ. ಅದಕ್ಕೆ ನನಗೆ ಯಾಕೋ ಬೇಜಾರಾಯ್ತು ಅವ್ರಂಗಂದ್ರಲ್ಲ ಅಂದ್ಬಿಟ್ಟು. ಆಮೇಲೆ ಅಪ್ಪರ ದಿವಸ ಆಗಿತ್ತಲ್ಲಕ್ಕ, ಅದೇ 3-4 ದಿವಸ ಆಯ್ತು ನಿನ್ನ ಮನೆ ತಗ ಬಂದು ನೋಡಂಗಾಯ್ತು, ಅದಕ್ಕೆ ಬಂದೆ ಕಣಕ್ಕ. ಏನು ಅಡುಗೆ ಮಾಡಿದ್ಯಾಕ? ಅಡ್ಗೆ ಇದು ಉಪ್ಪು ಹೆಸರು ಮಾಡ್ಬಿಟ್ಟು ಅನ್ನ ಮಾಡಿ ಇಟ್ಟು ಮಾಡಿದೆ ಕಣವ. ಮಗಿನ ಎರ್ತಾ ಬಿಟ್ಬಿಟ್ಟು ಬಂದಿದ್ದಿ? ಅಯ್ಯೋ ಮಗವ ಮನೆ ತವ ನಮ್ಮ ಮನೆಯವರಿದ್ರು ಕೊಟ್ಬಿಟ್ಟು ಬಂದೆ, ಅವ ಮನೆ ತಗ ಹೊರ್ಟ್ ಬರ್ತೀನಿ ಅಂದ್ಬಿಟ್ಟು. ಅಯ್ಯೋ ಮಗಿನೂ ಬಿಟ್ಬಿಟ್ಟು ಬಂದಾರ, ನೀನು ಹೋಗು ಅಕ್ಕ, ಬಾ ನೀನು ಮನೆ ತಕ್ಕೆ. ಅಯ್ಯೋ ಕೆಲಸ ಇತ್ತು ಕಣವ, ಅದಕ್ಕೆ ಬರ್ನಿಲ್ಲ. ಸರಿ ಬರ್ತೀನಿ ಹೋಗು. ಬಾ ಊಟ ಮಾಡುವೆ. ಊಟ ಬೇಡ ಕಣಕ್ಕ.
ಲೇ ಊಟ ಕೊಡ್ಬಾ.
ಸ್ನಾನ ಆಯ್ತಾ?
ಹ್ಞೂ ಸ್ನಾನ ಆಯಿತು.
ನೀನು ಇತ್ಲಲ್ಲಿ ದಾಸೋಳು ಒಳ್ಳವೆ ಕುಯ್ಕೊಂಡು ದೀಪಸ್ಪುಡಿ. ನಾನಿವತ್ತೇನು ಸ್ನಾನ ಮಾಡಕ್ಕಿರಕತ್ತೆ, ಹಂಗೆ ದೀಪಸ್ಪುಡಿ ಬನ್ನಿ ಪೋಟಕ್ಕೆ.
ಓ ಕುಯ್ಕ ಬಾ ಹೂವ.
ನಾ ಸ್ನಾನ ಮಾಡಿಲ್ಲ, ನಾನು ಹೂವು ಕುಯ್ಕೊಳಕ್ ಮುಡ್ಸ್ಕೊಳಕಿರಕತ್ತೆ. ಬನ್ನಿ ಇಲ್ಲಿ ಇತ್ಲ ಕುಯ್ಕೊಳ್ಳಿ, ದಾಸೋಳು ಒಳ್ಳಿಂತವೆ.
ಓ ಸರಿ ಸರಿ ಬರ್ತೀನಿ ತಾಡು.
ಮನೇಲೆ ಇದ್ದದಕ್ಕ ನಿಮ್ಮ ಯಜಮಾನ್ರು? ಉಂಕಣವ ಮನೇಲಿ ಅವ್ರು ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ. ಓ ಹೆಂಗಿದಾರ ನೋಡಿ ಎಲ್ಲ ಒಂದ್ಸತಿನ ನೋಡ್ತೀನಿ ತಾಡು. ಹ್ಞೂ ಹ್ಞೂ ಕುಯ್ಕೊಳಕ್ ಇತ್ಲು ಬರ್ತಾರೆ, ಈಚೆ ಬರ್ತಾರೆ ನೋಡಿ ಸುಮ್ಕಿರು. ಏನ್ಲೇ ಏನ್ ಅಡ್ಗೆ ಮಾಡಿದೆ? ಅದು ಬಾಡ್ನೆ ಹೆಸರು ಮಾಡಿದೆ ಕಣಮ್ಮ, ಮಲ ಹಿಡ್ಕೊಂಬಂದಿರು ನಮ್ಮ ಮನೆಯವರು. ಓಹೋ ಮಲದ ಬೆಟ್ಟಕ್ಕೆ ಹೋಗಿದ್ನಾ? ಹ್ಞೂ ಪಾಟೀಲಪ್ಪನ ಜೊತೆ ಹೋಗಿದ್ರು, ಒಂದಿಷ್ಟು ಕೊಟ್ಟಿದ್ರು ಸ್ವಲ್ಪವೇ ಮಾಡಿದ್ದು. ಅಯ್ಯೋ ಸರಿ ಸರಿ ಬಿಡು, ಎಷ್ಟು ಕೊಟ್ಟರು ಒಂದೊಂದಿಷ್ಟು ಹತ್ರ ಕೊಡ್ತಾರೆ ಪಾ. ಎಷ್ಟು ಜನ ಹೋಗಿದ್ರಂತೆ? 10 ಜನ ಹೋಗಿದ್ರಂತೆ ಕಣಮ್ಮ, ಒಂದು ಹಪ್ಪದ ಬಿದ್ದಿತ್ತಂತೆ, ಎಲ್ಲ ಹಂಚ್ಕೊಂಡ್ರಂತೆ. ಅಯ್ಯೋ ಮತ್ತೆ ಏಟ್ ಬಂದ್ರೆ ಒಂದ್ ಈಟ್ ಬಂದಿರ್ತದೆ. ಓ ಜಾಸ್ತಿ ಬಂದಿತ್ತಿಲ್ಲ, ಒಂದಿಷ್ಟೇ ಬಂದಿದ್ದು.
ಲೇ ಎಲ್ಲಿದ ಹೂವು?
ಇತ್ಲಿ ಇತ್ಲಲ್ಲೇ ಬನ್ನಿ ಕುಯ್ಕೊಳ್ಳಿ. ಅಯ್ಯ ಶಿವನೇ, ಹೇಳಿದ್ರೆ ಅರ್ಥ ಆಯ್ತು ನಿಮ್ಗೆ.
ಸರಿ ಸರಿ ಬರ್ತೀನಿ ತಾಡು. ಹಾಂ ಸುಶೀಲ.
ಅಯ್ಯೋ ಇವ್ ನನ್ನ ಹಿರಿಗಂಡ ಅಲ್ವಾ? ಅಲ್ಲ ಇವನು ಸರಿಯಾದ ಮುಳ್ಳಕಂದ್ಬಿಡು. ಸುಶೀಲಾ ಇವ್ರೇ ನಮ್ಮ ಮನೆಯವರು. ಹ್ಞೂ.
ಹೊಸ್ದಾಗಿ ಬಾಡಿಗೆಗೆ ಬಂದಾರಂತ ಹೇಳ್ನಲ್ರಿ ಅವತ್ತು, ಅವರೇ ಸುಶೀಲ ಅಂದ್ಬಿಟ್ಟು ಇವಳ ಹೆಸರು.
ಹಾಂ ಹಾಂ, ಎಲ್ಲಿದ ಹೂವು?
ಅಲ್ಲಿ ಇತ್ಲಲ್ಲ ಇತ್ಲಲ್ಲಿ.
ನೋಡು ನೋಡು ಹೆಂಗೆ ಕೂತಿದ್ದಾಳು ಮಳ್ಳಿ ಹೆಂಗೆ.
ಇದ್ಯಾಕ್ಲೇ ಇದ್ಯಾಕೆ ಅವಳ ಗಂಡ ನೋಡ್ದಕ್ಷಣ ಸಾಪ್ಕಾಗೋದಲ್ಲ? ಏನಿಲ್ಲ ಕಣಮ್ಮ, ಯಾಕೋ ತಲೆ ತಿರುಗ್ದಂಗ ಆಯ್ತದ ನನಗೆ. ಅಯ್ಯೋ ಹಸಿ ಬಿಸಿ ಬಾ ಅಂತೀನಿ ನೀನು, ಹಿಂಗೆ ತಿರ್ಗುದ್ರ ಅದದ. ಹೋಗ್ ಮನ್ಗೆ, ಮನೆಗೆ ಹೋಗು ಒಂದ್ಗಳಿಗೆ ಉಂಡ್ಬಿಟ್ಟು. ಹ್ಞೂ ಸರಿ ಕಣಮ್ಮ. ಅಕ್ಕ ಬರ್ತೀನಿ ಕಣಕ್ಕ, ನಿದ್ ಬರ್ತೀನಿ ಮನೆ ಕತ್ತೀನಿ. ಕೂತ್ಕೋ ಸುಶೀಲ, ಟೀನಾರು ಕಾಯಿಸ್ಕೊಟ್ಟನು. ಅಯ್ಯೋ ಟೀ ಬೇಡ, ಕಾಪು ಬೇಡ, ಏನು ಬೇಡ ಕಣಕ್ಕ, ಹೋಯ್ತೀನಿ, ಬರ್ತೀನಿ ಕಣಕ್ಕ. ಹ್ಞೂ ಹ್ಞೂ ಸರಿ ಸರಿ ಆಯ್ತು. ಅಲ್ಲ ಕಂತಾಯಿ, ನಿನ್ ಗಂಡು ನೋಡ್ದಕ್ಷಣ ಮಕ ಯಾಕಂಗಾಗೋಯ್ತು ಇವಳ್ದು? ಏನು ಸಮಾಚಾರ? ಅಲ್ಲ ಕಣಮ್ಮ, ಮಕ ಒಂಥರ ಮಾಡ್ಕೊಂಡ್ಲಲ್ಲ ನನ್ನ ಗಂಡ ನೋಡಿದ ತಕ್ಷಣ. ಕನ್ನವ್ವ, ನಾನು ಹೇಳ್ತಾ ಇಲ್ವಾ, ಮಕ ಯಾಕೋ ಒಂಥರ ಹೂತ್ಕೊಂಡಂಗೆ ಆಗೋಯ್ತು. ಯಾವತ್ತೂ ಇರಲಿ ಹುಷಾರು, ಮೊದಲೇ ಸರಿಲ್ಲ ಅವಳು, ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಇನ್ನೊಬ್ಬರು ಕಟ್ಕೊಂಡು ಓಡ್ ಬಂದಿರೋಳು. ಅದು ಯಾಕೆ ಬೇಕು, ಹುಷಾರಾಗಿ ನೋಡ್ಕೊಂಡು ನಿನ್ನ ಗಂಡನ್ನ. ಸರಿ ಕಣಮ್ಮ ಆಯಿತು, ಬಾ ಊಟ ಮಾಡುವೆ. ಇಲ್ಲ ಕಣ, ಅದೇನು ನೋಡು. ಹ್ಞೂ ಸರಿ ಕಣಮ್ಮ ಆಯಿತು. ಅದಕ್ಕೆ ಸೋಸಿಲ ಮೊದಲೇ ಗೊತ್ತಾ ನಿಮಗೆ?
ಏ ಇಲ್ಲ ಇಲ್ಲ, ನನ್ಗೆ ಗೊತ್ತಿಲ್ಲ. ಯಾಕೆ?
ಇದಕ್ಕಿಂತ ಮುಂಚೆಗೆ ಎಲ್ಲರೂ ನೋಡಿದ್ರ ಅಂತ.
ಇಲ್ಲ ಇಲ್ಲ, ನಾನು ನೋಡಿಲ್ಲ. ಅದಕ್ಕೆ ನಿನ್ಗೆ ಈ ಅನುಮಾನ?
ಅಯ್ಯೋ ಅನುಮಾನ ಅಲ್ಲ ಕಣ್ರಿ, ಅವಳು ಮಕ್ಕ ನೋಡ್ಬಿಟ್ಟು ಒಂಥರ ಸಪ್ಪಗೆ ಮಾಡ್ಕೊಂಡ್ಲು, ನೀವು ಮಕ್ಕ ಒಂಥರ ಮಾಡ್ಕೊಂಡ್ರಿ, ಅಕ್ಕೆ ಗೊತ್ತಿತ್ತ ಅಂತ.
ನಿನ್ಗೆ ಒಂಥರ ಕುಚ್ಚು ನಿನಗೆ. ನಾನು ಅವ್ರಿಗೆ ಕೊಟ್ಟು ಮಾತಾಡಕ್ಕಿಲ್ಲ ಅಂತ ನಾನು ಹೇಳಕ್ಕಿವ, ನೀನು ಯಾಕೆ ನನ್ನ ಮಾತಾಡ್ಸಿಸ್ತೆ? ಅದಕ್ಕೆ ನನಗೆ ಮಕ ಹಿಂಗೆ ಮಾಡ್ಕೊಂಡಿದ್ದು ನಾನು. ಅದು ಬಿಟ್ರೆ ಇನ್ನೇನು ಇಲ್ಲ. ಸುಮ್ಮನೆ ಇಲ್ದೋದೆಲ್ಲ ನೀನು ತಲೆ ಕೆಡ್ಸ್ಕೊಳ್ಳೋದಲ್ಲ, ನನಗೂ ತಲೆ ಕೆಡ್ಸ್ಬಿಡ್ತೀಯ ಮಾತ್ರ. ಸುಮ್ಮ ಬಾಯಿ ಮುಚ್ಕೊಂಡು ಇರಬೇಕು.
ಅಯ್ಯೋ ಆಯ್ತು ಸುಮ್ಕಿರಿ, ಇದಕ್ಕೆ ಹಿಂಗೆ ಆಡಿರಿ ನೀವು, ಅಷ್ಟಕ್ಕೆ ಹಿಂಗೆ ಆಡಾರ?
ಸರಿ ಸರಿ, ಬಾ ಊಟಕ್ಕೆ ಕೊಡು.
ದೀಪ ಕಸಿದ್ರ?
ಹ್ಞೂ ಕಸ್ತಕತ್ ನಡ್ಲೆ. ಈಗ ಊಟ ಕೊಟ್ಟು ನಡ್ಲೆ, ಓಟ್ ಬರ್ತೀನಿ. ಒಂದು ವಾರ ಸೌದೆನಾರು ಕಟ್ಕೊಂಡು ಮನೆ ತವಿ ಇವನಿಯಲ್ಲ.
ಹ್ಞೂ ಸರಿ ನಡೀರಿ ಆಯ್ತು, ಈಗ ಕೊಡ್ತೀನಿ ನಡೀರಿ.
ಅಲ್ಲ, ಈ ಸೋಸಿಲ್ಲ ದರ್ದ್ರ ಮುಂಡೆಯಿಂದ ದೂರ ಆಗಿರ್ಬೇಕು ಅಂದ್ಬಿಟ್ಟು ನಾನು ಇಲ್ಲಿ ಬಂದು ಸೇರ್ಕೊಂಡ್ರೆ, ಇಲ್ಲಿಗೂ ಬಂದು ನನ್ನ ಜೀವನ ಹಾಳು ಮಾಡಕ್ಕೆ ನಿಂತವಳಲ್ಲ. ಅಲ್ಲಿ ನನಗೆ ಕರೆಕ್ಟಾಗಿ ಇರ್ತೀಯಾಗ ಬಾಳ್ನಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ದಾಗಿರಕ್ಕೆ ಬಿಡ್ತೀನಿ. ನಾನು ಇರ್ತೀಯ ಸ್ನೇಹಿತೆ ಮಾಡ್ಕೊಂಡು ಕೂತವಳೆ. ಆಮೇಲೆ ಏನಾದ್ರು ಹೇಳಿ ನಮ್ಮ ಸಂಸಾರ ಹಾಳು ಮಾಡ್ಬಿಟ್ರೆ ಏನು ಮಾಡೋದು? ಇದಕ್ಕೇನಾದ್ರು ಒಂದು ನಾನು ನಿರ್ಧಾರ ತಗೊಳ್ಳೇಬೇಕು. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.